ಹಾಯ್ ಎಲ್ರಿಗೂ, welcome back to my YouTube channel Sujatha Siddeshwara.
ಇದು ತೋರ್ಸಮ್ಮ.
ಇವತ್ತು ನಾನು ರೆಸಿಪಿ ಪನ್ನೀರ್ ಪಲಾವ್, ಗ್ರೀನ್ ಪಲಾವ್ ತೋರಿಸ್ತಾ ಇದ್ದೀನಿ.
ಇದಕ್ಕೆ ಕೊತ್ತಂಬರಿ, ಪುದೀನ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಹೇಗೆ ಬಂದಿತ್ತೆ ಅಂತ ನೋಡಿ, ನೀವು ಮಾಡಿ ನೋಡಿ.
ಒಂದೇ ಒಂದು ಚಿಕ್ಕದು ಟೊಮೊಟೊ, ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಉಳ್ಳಾಗಡ್ಡಿ ಅದು ಅರ್ಧಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ.
ಓಕೆ, ಇದು ರೆಸಿಪಿ ಮಾಡೋಣ ಬನ್ನಿ.
ಇಲ್ಲಿ ಬಾಣಲಿಗೆ ತೋರಿಸು, ಕುಕ್ಕರ್ ತೋರಿಸು. ಇಲ್ಲಿ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಪನ್ನೀರ್ ಪನ್ನೀರ್ ರೆಸಿಪಿ ತೋರಿಸ್ತಾ ಇದ್ದೀವಿ, ಪನ್ನೀರ್ ಪಲಾವ್.
ಹೇಳು. ಇರು.
ಇದಕ್ಕೆ ಚಿಕ್ಕದಾಗಿ ಎಲೆ ತೊಗೊಂಡಿದ್ದೀವಿ, ಪಲಾವ್ ಎಲೆ, ಒಂದು ಏಲಕ್ಕಿ ಮತ್ತು ಕಲ್ಲು ಹೂವು.
ಈಗ ಹೇಳಮ್ಮ.
ಪನ್ನೀರ್ ಪಲಾವ್ ರೆಸಿಪಿ ಇದು. ಇದು ರುಬ್ಕೊಳ್ಳೋಕ್ಕೆ ರುಬ್ಕೊಳ್ಳೋಕೆ ಇಷ್ಟು ಮಸಾಲ. ಹ್ಞೂ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಅಷ್ಟರಲ್ಲಿ ಇದು ಮಸಾಲ ರುಬ್ಕೋತೀನಿ ತೋರಿಸ್ತೀನಿ. ಮಸಾಲೆ ಮಿಕ್ಸ್ ಮಾಡ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ವಿ. ಇದಕ್ಕೆ ಖಾರ, ಉಪ್ಪು, ಅರಿಶಿನ, ಗರಂ ಮಸಾಲ, ಧನಿಯಾ ಪುಡಿನೇ, ಹ್ಞೂ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಲ್ಲಿ ಎಣ್ಣೆಗೆ ಸ್ವಲ್ಪ ಲೈಟಾಗಿ ಹುರ್ಕೋತಾ ಇದ್ದೀವಿ. ಇಟ್ಕೊಂಡಿದ್ದೀನಿ, ನೆನೆಸಿದ್ದೀನಿ. ಇದಕ್ಕೆ ರುಬ್ಕೊಂಡಿದ್ದ ಮಸಾಲ ಇದಕ್ಕೆ ಹಾಕ್ತಾ ಇದ್ದೀನಿ ಇವಾಗ. ಹ್ಞೂ
ಮಾ ಸಂಜೆಗೆ ಅದು ಅರ್ಧ ಅದ ಇಲ್ಲ, ಅದು ತಿನ್ಕೊಳಕ್ ಮಾಡ್ಬೇಕು.
ಹ್ಞೂ
ಇರು.
ಉಪ್ಪು. ಇವಾಗ ತೊಳೆದಿರೋದು ಅಕ್ಕಿ ಮಿಕ್ಸ್ ಮಾಡೋಣ. ನಮ್ಮ ತಲೆ ಎಲ್ಲ ಹೊಂಟದೇನು
ನೋಡಿ ನೋಡಿ ನೋಡಿ.
ನೋಡಿ. ಪನ್ನೀರ್ ಫ್ರೈ ಮಾಡ್ಕೊಂಡಿದ್ದು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಜಾಸ್ತಿ ಕಟ್ ಮಾಡಿಲ್ಲ, ಸ್ವಲ್ಪ ಆಯ್ತಂತ ಸ್ವಲ್ಪನೇ ಹಾಕಿದ್ದು. ಈಗ ಹಾಕ್ತಾಯಿದ್ವಿ.
ಹಾಂ, ಎಲ್ಲ ಟಿವಿ ನೋಡ್ತೀಯಾ? ಅಟ್ಲೀಸ್ಟ್ ನಿಮ್ಮ ಫೋನ್.
ಮಸಾಲ ರುಬ್ಕೊಂಡಿದ್ವಲ್ಲ, ಅದೇ ನೀರಲ್ಲಿ ಜಾರಲ್ಲಿ ಹಾಕ್ತಾಯಿದ್ವಿ. ಇದೇ ಜಾರಲ್ಲಿ ಅಕ್ಕಿ ಇದೆ, ನೀರು ಹಾಕ್ತಾಯಿದ್ದೀನಿ. ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ಎರಡು ಅಥವಾ ಮೂರು ವಿಜಿಲ್ ಸಾಕು, ಎರಡೇ ಸಾಕು. ವಿಜಿಲ್ ಹೊಡಿಯೋಕ್ಕೆ ಬಿಟ್ಟಿದ್ದೀವಿ.
ಹೌದು.
ಮಮ್ಮಿ, ಕ್ಯಾಮ್ರಾ ಜೂಮ್ ಮಾಡಿ ಕಿವಿಯಲ್ಲಿ ಇಕ್ಕುದ ಗುಬ್ಬಿ ಕಾಣಿಸ್ತದ? ಆ?
ಕಾಣ್ತದ ನೋಡು.
ಗುಬ್ಬಿ ಟಿಕ್ ಟಿಕ್. ಗುಬ್ಬಿ ಗುಬ್ಬಿ.
ಖಾರ ಜಾಸ್ತಿ ಹಾಕ್ಲಾ?
ಮೀಡಿಯಂ ಹಾಗೆ ಎಷ್ಟು ಹಾಕಿದ್ರೆ ಅಷ್ಟು ಹಾಕು
ಆರ್ಲಿ.
ಅದೆಲ್ಲ ತಿನ್ಬಿಡು ಹಂಗೆ ಅದು.
ಅಂತ. ಅಯ್ಯೋ.
ನೋಡಿ, ಹಿಂಗೆ ಬಂದಿತ್ತು. ಪನ್ನೀರ್ ಪಲಾವ್ ಸೂಪರಾಗಿತ್ತೆ ಟೇಸ್ಟು. ನೀವು ಮಾಡಿ ನೋಡಿ. ನೋಡಿ, ಗ್ರೀನ್ ಬಂದಿತ್ತೆ, ಲೈಟ್ ಗ್ರೀನ್ ಐತೆ. ಟೇಸ್ಟ್ ಮಾತ್ರ ಸಖತ್ ಬಂದಿತ್ತೆ. ನೀವು ಮಾಡಿ ನೋಡಿ.
ಮಟನ್ ಜೊತೆ ಸಖತ್ ಕಾಂಬಿನೇಷನ್ ಇರುತ್ತೆ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ. Okay, bye.